ಆರಾಧನಾ ಸ್ಥಳಗಳ ವಿಶೇಷ ನಿಬಂಧನೆಗಳ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತೊಂದರ ಅಡಿಯಲ್ಲಿ ಅಸ್ತಿತ್ವದಲ್ಲಿರುವ ಧಾರ್ಮಿಕ ಸ್ಥಳವೊಂದರ ಧಾರ್ಮಿಕ ಸ್ವರೂಪವನ್ನ ವಿವಾದವನ್ನಾಗಿಸುವ ಪ್ರಕರಣಗಳಲ್ಲಿ ಸಮೀಕ್ಷೆ ಸೇರಿದಂತೆ ಯಾವುದೇ ಪರಿಣಾಮಕಾರಿ ಆದೇಶಗಳನ್ನು ನೀಡದಂತೆ ಸುಪ್ರೀಂ ಕೋರ್ಟ್ ದೇಶದ ಎಲ್ಲ ವಿಚಾರಣಾ ನ್ಯಾಯಾಲಯಗಳಿಗೆ ನಿರ್ದೇಶನ ನೀಡಿದೆ. ಧಾರ್ಮಿಕ ಸ್ವರೂಪದ ವಿಷಯಕ್ಕೆ ದಾಖಲಾದ ದಾವೆಗಳಲ್ಲಿ ಅಸ್ತಿತ್ವದಲ್ಲಿರುವ ಧಾರ್ಮಿಕ ರಚನೆಗಳ ವಿರುದ್ಧ ಅಥವಾ ಸಮೀಕ್ಷೆಗಳನ್ನು ನಡೆಸೋಕೆ ಆದೇಶಿಸಬಾರದು ಮತ್ತು ಮುಂದಿನ ಆದೇಶದವರೆಗೆ ದೇಶದಲ್ಲಿ ಪೂಜಾ ಸ್ಥಳಗಳ ವಿರುದ್ಧ ಯಾವುದೇ ದಾವೆಗಳನ್ನು ದಾಖಲಿಸುವಂತಿಲ್ಲ ಅಂತ ಸುಪ್ರೀಂ ಕೋರ್ಟ್ ಗುರುವಾರ ಆದೇಶಿಸಿದೆ. ಭಾರತದ ಮುಖ್ಯ ನ್ಯಾಯಮೂರ್ತಿ ಸಂಜೀವ್ ಖನ್ನಾ ನೇತೃತ್ವದ ಪೀಠ ಈ ಆದೇಶ ನೀಡಿದೆ. ನ್ಯಾಯಮೂರ್ತಿಗಳಾದ ಪಿವಿ ಸಂಜಯ್ ಕುಮಾರ್ ಮತ್ತು ಕೆವಿ ವಿಶ್ವನಾಥನ್ ಅವರು ಭಾಗವಾಗಿದ್ದ ಪೀಠ ಕಾಯ್ದೆಯು ಧಾರ್ಮಿಕ ಸ್ವರೂಪದ ವಿಷಯವಾಗಿ ವಿವಾದಕ್ಕೆ ಕಾರಣವಾಗುವ ಮೊಕದ್ದಮೆಗಳು ಮತ್ತು ವಿಚಾರಣೆಗಳನ್ನ ಸ್ಪಷ್ಟವಾಗಿ ನಿಷೇಧಿಸುತ್ತೆ ಅಂತ ಹೇಳಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂದರ ಕಾಯ್ದೆಯ ಸಾಂವಿಧಾನಿಕ ಸಿಂಧುತ್ವವನ್ನ ನಿರ್ಧಾರ ಮಾಡೋವರೆಗೆ ಯಾವುದೇ ಹೊಸ ದಾವೆಗಳನ್ನ ನೋಂದಾಯಿಸಲಾಗೋದಿಲ್ಲ ಅಥವಾ ಬಾಕಿ ಉಳಿದಿರುವ ಪ್ರಕರಣಗಳಲ್ಲಿ ಯಾವುದೇ ಅಂತಿಮ ಆದೇಶಗಳನ್ನ ನೀಡಲಾಗೋದಿಲ್ಲ ಅಂತ ನ್ಯಾಯಾಲಯ ಒತ್ತಿ ಹೇಳಿದೆ. ಈ ವಿಷಯವು ಈ ನ್ಯಾಯಾಲಯದ ಮುಂದೆ ತೀರ್ಪಿಗಾಗಿ ಬಾಕಿ ಇರುವಾಗ ಯಾವುದೇ ಹೊಸ ಮೊಕದ್ದಮೆಗಳನ್ನು ದಾಖಲಿಸಬಾರದು ಅಥವಾ ಸರ್ವೆಗಳಿಗೆ ಆದೇಶಿಸಬಾರದು ಅಂತ ನಿರ್ದೇಶಿಸೋಕೆ ನಾವು ಸೂಕ್ತ ಅಂತ ಪರಿಗಣಿಸ್ತೇವೆ. ಬಾಕಿ ಉಳಿದಿರುವ ಮೊಕದ್ದಮೆಗಳಲ್ಲಿ ನ್ಯಾಯಾಲಯಗಳು ಯಾವುದೇ ಪರಿಣಾಮಕಾರಿ ಅಥವಾ ಅಂತಿಮ ಆದೇಶಗಳನ್ನ ನೀಡಬಾರದು ಅಂತ ಪೀಠ ಆದೇಶಿಸಿತು. ನ್ಯಾಯವ್ಯಾಪ್ತಿಯ ಬಗ್ಗೆ ಕಳವಳ ವ್ಯಕ್ತಪಡಿಸಿದ ಪೀಠ, ನಮ್ಮ ಮುಂದೆ ಒಂದು ವಿಷಯ ಬಾಕಿ ಇರುವಾಗ ಯಾವುದೇ ನ್ಯಾಯಾಲಯ ಅದನ್ನ ಪರಿಶೀಲಿಸೋದು ನ್ಯಾಯಯುತ ಮತ್ತು ನ್ಯಾಯೋಚಿತವಾಗಿದೆಯಾ ಅಂತ ಕೇಳ್ತು. ನಾವು ಕಾಯ್ದೆಯ ಸಾಂವಿಧಾನಿಕತೆ ಮಾತ್ರವಲ್ಲದೆ ಕಾಯ್ದೆಯ ವ್ಯಾಪ್ತಿಯನ್ನು ಪರಿಶೀಲಿಸಬೇಕಾಗಿದೆ ಅಂತ ನ್ಯಾಯಾಲಯ ಹೇಳ್ತು. ಸಾವಿರದ ಒಂಬೈನೂರ ತೊಂಬತ್ತೊಂದರ ಕಾನೂನು ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರಂದು ಇದ್ದ ಹಾಗೇನೆ ಎಲ್ಲಾ ಧಾರ್ಮಿಕ ರಚನೆಗಳ ಯಥಾಸ್ಥಿತಿಯನ್ನ ಕಾಯ್ದುಕೊಳ್ಳೋಕೆ ಪ್ರಯತ್ನಿಸುತ್ತೆ. ಈ ರೀತಿ ವಾದಗಳ ಮೊಕದ್ದಮೆಗಳನ್ನ ನ್ಯಾಯಾಲಯಗಳು ಸ್ವೀಕರಿಸುವುದನ್ನ ಕಾಯ್ದೆ ತಡೆಯುತ್ತೆ. ಕಾಯ್ದೆಯ ನಿಬಂಧನೆಗಳಿಂದ ನಿರ್ದಿಷ್ಟವಾಗಿ ಹೊರಗಿಡಲಾದ ರಾಮ ಜನ್ಮಭೂಮಿ ಪ್ರಕರಣ ಹೊರತುಪಡಿಸಿ ಬಾಕಿ ಉಳಿದಿರುವ ಪ್ರಕರಣಗಳನ್ನ ನಿಲ್ಲಿಸಬೇಕು ಅಂತ ಕಾಯ್ದೆ ಷರತ್ತು ವಿಧಿಸುತ್ತೆ. ಸುಪ್ರೀಂ ಕೋರ್ಟ್ ಈ ಹಿಂದೆ ತನ್ನ ಎರಡ್ ಸಾವಿರದ ಹತ್ತೊಂಬತ್ತರ ಅಯೋಧ್ಯೆ ತೀರ್ಪಿನಲ್ಲಿ ಈ ಕಾನೂನನ್ನ ದೃಢೀಕರಿಸಿತ್ತು. ಇದೇ ರೀತಿಯ ಇತರ ವಿವಾದಗಳನ್ನ ಕಾಯ್ದೆಯಡಿಯಲ್ಲಿ ಪರಿಗಣಿಸಲಾಗುವುದಿಲ್ಲ ಅಂತ ಕೋರ್ಟ್ ಪುನರುಚ್ಚರಿಸಿತ್ತು. ಪ್ರಸ್ತುತ ಆದೇಶ ಕಾಯ್ದೆಯ ಸಾಂವಿಧಾನಿಕತೆ ಪ್ರಶ್ನಿಸಿ ಬಿಜೆಪಿ ನಾಯಕ ಅಶ್ವಿನಿ ಉಪಾಧ್ಯಾಯ ಅವರು ಸಲ್ಲಿಸಿದ ಒಂದ್ ಅರ್ಜಿ ಸೇರಿದಂತೆ ಇತರ ಅರ್ಜಿಗಳ ವಿಚಾರಣೆ ವೇಳೆ ಬಂದಿದೆ. ಆಕ್ರಮಣದ ಸಮಯದಲ್ಲಿ ಸ್ವಾಧೀನಪಡಿಸಿಕೊಂಡ ಸೈಟ್ಗಳಿಗೆ ಕಾನೂನು ಪರಿಹಾರಗಳನ್ನ ಹುಡುಕೋದ್ರಿಂದ ನೊಂದ ಹಿಂದೂಗಳು, ಜೈನರು, ಬೌದ್ಧರು ಮತ್ತು ಸಿಖ್ಖರನ್ನ ತಡೆಯುವ ಮೂಲಕ ಕಾಯ್ದೆಯು ಐತಿಹಾಸಿಕ ಅನ್ಯಾಯಗಳನ್ನ ಶಾಶ್ವತಗೊಳಿಸುತ್ತೆ ಅಂತ ಉಪಾಧ್ಯಾಯರ ಮನವಿ ವಾದಿಸುತ್ತೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ವಿಚಾರಣೆಗೆ ಮಧ್ಯಪ್ರವೇಶ ಮಾಡೋಕೆ ಪ್ರಯತ್ನಿಸಿದ ಜಮಿಯತ್ ಉಲಾಮಾ ಇ ಹಿಂದ್ ಅರ್ಜಿಗಳು ಇಸ್ಲಾಮಿಕ್ ಪಾತ್ರವನ್ನ ಹೊಂದಿರುವ ಧಾರ್ಮಿಕ ಸ್ಥಳಗಳನ್ನ ಪರೋಕ್ಷವಾಗಿ ಗುರಿಯಾಗಿಸುತ್ತೆ ಅಂತ ವಾದಿಸಿತ್ತು. ವಿಶ್ವಭದ್ರ ಪೂಜಾರಿ ಪುರೋಹಿತ್ ಮಹಾಸಂಘ ಸಲ್ಲಿಸಿದ ಅರ್ಜಿ ಸೇರಿದಂತೆ ಇತರ ಅರ್ಜಿಗಳನ್ನು ಕೂಡ ಈ ವಿಷಯದಲ್ಲಿ ಸಲ್ಲಿಸಲಾಗಿದೆ. ಪ್ರಕರಣದ ಫಲಿತಾಂಶವು ವಾರಣಾಸಿಯ ಜ್ಞಾನವ್ಯಾಪಿ ಮಸೀದಿ, ಮಥುರಾದ ಶಾಹಿ ಈದ್ಗಾ ಮಸೀದಿ, ಸಂಭಲ್ನ ಶಾಹಿ ಜಾಮಾ ಮಸೀದಿ ಮತ್ತು ರಾಜಸ್ಥಾನದ ಅಜ್ಮೀರ್ ದರ್ಗಾದಂತಹ ಸ್ಥಳಗಳ ವಿವಾದದ ಮೇಲೆ ಪರಿಣಾಮ ಬೀರಲಿದೆ. ಮುಸ್ಲಿಂ ಸಂಘಟನೆಗಳು ಈ ಎಲ್ಲ ಪ್ರಕರಣಗಳನ್ನ ಕಟುವಾಗಿ ವಿರೋಧಿಸಿವೆ. ಇವೆಲ್ಲ ಜಾತ್ಯತೀತತೆಗೆ ಮತ್ತು ಸಂವಿಧಾನಕ್ಕೆ ವಿರುದ್ಧ ಅಂತ ವಾದಿಸಿವೆ. ಆರಾಧನಾ ಸ್ಥಳಗಳ ಕಾಯ್ದೆಯಡಿ ಈ ಎಲ್ಲಾ ಪ್ರಕರಣಗಳನ್ನ ವಜಾಗೊಳಿಸಬೇಕು ಅಂತ ಅವು ವಾದಿಸಿವೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.